ಏಯ್ ಬಿಡೋ, ನನ್ ಮೇಲೆ ಅಸಭ್ಯವಾಗಿ ವರ್ತಿಸ್ತಿದ್ಯಲ್ಲ. ನಾನು ವೈಭವ ನಗರದ ಯುವರಾಣಿ. ಏಯ್, ನಿನ್ ತಂಗಿಯ ಮಾನವನ್ನ ಕೆಡ್ಸೋದಕ್ಕೆ ಪ್ರಯತ್ನ ಮಾಡ್ತಿದ್ರು ಅಣ್ಣನಾಗಿ ನಗ್ತಾ ಇದ್ಯಲ್ಲೋ ಅಲ್ವೋ? ನೀನು ಒಬ್ಬ ಅಣ್ಣನ? ಛೀ!
ದೇವಸೇನ ತನ್ನನ್ನ ಹಿಡ್ಕೊಂಡು ಎಳ್ದಾಡ್ತಿದ್ದ ಸೈನಿಕನಿಗೆ ಹೆದರಿಸ್ತಾ ಇರ್ತಾಳೆ. ಆದ್ರೆ ಆ ಬಿಗಿತವನ್ನ ಅವಳಿಗೆ ಬಿಡಿಸ್ಕೊಳ್ಳೋಕೆ ಆಗ್ತಿರಲ್ಲ. ಆಗ ಅಲ್ಲಿಗೆ ಅವಳ ಇನ್ನೊಬ್ಬ ಅಣ್ಣ ರಾಜದತ್ತ ಪ್ರವೇಶಿಸ್ತಾನೆ. ಅವಳನ್ನ ನೋಡಿದ ಕೂಡ್ಲೆ ದೇವಸೇನ ತನ್ನನ್ನ ಬಿಡಿಸುವಂತ ಅಂಗಲಾಚ್ತಾಳೆ. ಆದ್ರೆ ರಾಜದತ್ತ ಜೋರಾಗಿ ನಗೋಕೆ ಶುರು ಮಾಡ್ತಾನೆ. ಅವಳ ಮುಖ ಭಾವನೆಯನ್ನ ನೋಡಿದ ಕೂಡ್ಲೆ ಇಲ್ಲೇನೋ ಸರಿ ಇಲ್ಲ ಅನ್ನೋದು ಅವಳಿಗೆ ತಿಳಿದು ಹೋಗುತ್ತೆ. ಮರುಕ್ಷಣ ಅವಳು ಕೋಪದಲ್ಲಿ
ನನ್ನಣ್ಣ ಧೀರಸೇನ ನಿನ್ ಎದೆ ಬಗಿತಾನೆ. ನನ್ ಮಾನಕ್ಕೆ ಸಂಸ್ಕಾರ ತರ್ತಿರೋ ನಿನ್ ರಕ್ತ ಕುಡಿದೇ ಇದ್ರೆ ನಾನು ದೇವಸೇನಾನೇ ಅಲ್ಲ
ಅಂತಾಳೆ. ಆಗ ರಾಜದತ್ತ ಗತ್ತಿನಲ್ಲಿ ಬಂದೋನೆ ಅವಳ ಜುಟ್ಟನ್ನ ಗಟ್ಟಿಯಾಗಿ ಹಿಡಿದು ಇಷ್ಟು ದಿನ ಅವಳಿಂದ ಎಲ್ಲಾರು ಮುಚ್ಚಿಟ್ಟಿದ್ದ ಅದೊಂದು ನಿಗೂಢ ವಿಷಯದ ಬಗ್ಗೆ ಹೇಳ್ಬಿಟ್ಟಾಗ ದೇವಸೇನನಿಗೆ ಆಕಾಶನೇ ಕಳಚಿ ತಲೆ ಮೇಲೆ ಬೀಳ್ತಿದ್ಯೇನೋ ಅನಿಸ್ಬಿಡುತ್ತೆ. ಹಾಗಾದ್ರೆ ಯಾರು ಈ ದೇವಸೇನ? ಯಾಕೆ ಅವಳನ್ನ ಸಹೋದರ ರಾಜದತ್ತ ಹಿಂಸಿಸ್ತಿದ್ದಾನೆ? ಇಷ್ಟಕ್ಕೋಳು ತತ್ತರಿಸಿ ಹೋಗೋ ರೀತಿ ರಾಜದತ್ತ ಹೇಳಿದ ಆ ಮುಚ್ಚಿಟ್ಟಿದ್ದ ನಿಗೂಢ ವಿಷಯವಾದ್ರೂ ಏನು? ಜಗತ್ತಿನ ಅತಿ ಬಲಶಾಲಿ ರಾಜ್ಯಗಳಲ್ಲಿ ಅಗ್ರಸ್ಥಾನದಲ್ಲಿರುವುದೇ ವೈಭವನಗರ ಸಾಮ್ರಾಜ್ಯ. ಆ ಸಾಮ್ರಾಜ್ಯದ ಮಹಾರಾಜರಾಗಿದ್ದವರೇ ವೀರೇಂದ್ರ ವರ್ಮ. ಅವರ ಪರಾಕ್ರಮಕ್ಕೆ ಬೆದರಿ ಶತ್ರುಗಳೆಲ್ಲ ಬೆದರಿ ನಡುಗಿ ಹೋಗ್ತಿರ್ತಾರೆ. ಇನ್ನು ಈ ವೀರೇಂದ್ರ ವರ್ಮನ ಮಗನಾಗಿದ್ದವರೇ ಅಪ್ರತಿಮ ಯೋಧ ಅಂತಲೇ ಹೆಸರುವಾಸಿಯಾದ ಧೀರಸೇನ ವರ್ಮ. ಚಿಕ್ಕ ವಯಸ್ಸಿನಲ್ಲೇ ನಿಸ್ಸೀಮ ಸಾಹಸಗಳನ್ನ ಮಾಡ್ತಾ ಭವಿಷ್ಯದಲ್ಲಿ ಅತ್ಯುತ್ತಮ ನಾಯಕನಾಗೋ ಭರವಸೆಯನ್ನ ಎಲ್ಲರಲ್ಲಿಯೂ ಮೂಡಿಸಿರ್ತಾನೆ. ಧೀರಸೇನನ ತಂಗಿಯಾದ ದೇವಸೇನ ಸೌಂದರ್ಯಕ್ಕೆ ಎಷ್ಟು ಜನಪ್ರಿಯಳೋ ಅಷ್ಟೇ ಅವಳ ಸಾಹಸಗಳಿಂದಲೂ ಹೆಸರು ಮಾಡಿದ್ದವಳು. ಚಿಕ್ಕ ವಯಸ್ಸಿನಲ್ಲೇ ತಾಯಿಯನ್ನ ಕಳೆದುಕೊಂಡ ಮಕ್ಕಳನ್ನ ಮಹಾರಾಜ ವೀರೇಂದ್ರ ವರ್ಮ ಪ್ರೀತಿಯಿಂದ ಸಾಕಿರ್ತಾರೆ. ಇನ್ನು ಧೀರಸೇನನಿಗಂತೂ ತಂಗಿ ಅಂದ್ರೆ ಬಹಳ ಅಚ್ಚುಮೆಚ್ಚು. ಒಮ್ಮೆ ದೇವಸೇನಳ ಅಪ್ರತಿಮ ಸಾಧನೆಗೆ ಮೆಚ್ಚಿ ಸಪ್ತ ಸಿಂಧು ಆಶ್ರಮದಲ್ಲಿ ವಿದ್ಯಾಭ್ಯಾಸಕ್ಕೆ ಅವಕಾಶ ಸಿಕ್ಕಾಗ ತಂಗಿಯನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಧೀರಸೇನ ಅವಳ ಭವಿಷ್ಯಕ್ಕಾಗಿ ಆ ಅಗಲಿಕೆಯ ನೋವನ್ನ ನುಂಗಿಕೊಂಡು ಆಶ್ರಮಕ್ಕೆ ಕಳಿಸಲು ಸಿದ್ಧನಾಗ್ತಾನೆ. ಮಹಾರಾಜ ವೀರೇಂದ್ರ ವರ್ಮ ಮಲ ಚಿಕ್ಕಪ್ಪಂದಿರಾದ ಯಜುವೇಂದ್ರ, ನಾಗೇಂದ್ರರ ಅಭಯ ಹಾಗೂ ರಾಜ್ಯದ ಜನತೆಯ ಹಾರೈಕೆಯೊಂದಿಗೆ ಭಾರವಾದ ಮನಸ್ಸಿನಿಂದಲೇ ದೇವಸೇನ ಆಶ್ರಮಕ್ಕೆ ಹೆಜ್ಜೆ ಇಡ್ತಾಳೆ. ದೇವಸೇನನ್ನ ಆಶ್ರಮದಲ್ಲಿ ಬಿಟ್ಟು ಮಹಾರಾಜ ವೀರೇಂದ್ರ ಮತ್ತೆ ಧೀರಸೇನ ವೈಭವ ನಗರಕ್ಕೆ ವಾಪಸ್ಸಾಗ್ತಾರೆ. ಎಲ್ಲವೂ ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ ಅಂತ ಎಲ್ಲರೂ ಅಂದ್ಕೊಳ್ಬೇಕಾದ್ರೆ ಇಡೀ ವೈಭವ ನಗರವೇ ತತ್ತರಿಸಿ ಹೋಗುವಂತ ಒಂದು ಭಯಾನಕ ಘಟನೆ ನಡೆದು ಹೋಗುತ್ತೆ. ಮಧ್ಯರಾತ್ರಿ ಸುಮಾರು ಒಂದು ಗಂಟೆಯ ಸಮಯ. ಎಲ್ಲರೂ ಗಾಢವಾಗಿ ನಿದ್ರಿಸ್ತಿದ್ರೆ ಧೀರಸೇನನಿಗೆ ಏನೋ ಒಂಥರ ಹಿಂಸೆ ಆಗ್ತಿರುತ್ತೆ. ಅದೇನನ್ನಿಸ್ತೋ ಗೊತ್ತಿಲ್ಲ, ಅಪ್ಪನ ಕೋಣೆಗೆ ಹೋಗಿ ಅವರ ಪಕ್ಕ ಮಲ್ಗೋಣ ಅಂತ ಹೋಗ್ತಾನೆ. ಆದ್ರೆ ಅಲ್ಲಿ ಅವನು ನೋಡಿದ ಭೀಕರ ದೃಶ್ಯವನ್ನ ಕಂಡು ಅವನ ಎದೆ ದಸಕ್ಕಂದೋಗುತ್ತೆ. ಅಲ್ಲಿ ಮಹಾರಾಜ ವೀರೇಂದ್ರ ವರ್ಮ ನೋವಿನಲ್ಲಿ ಒದ್ದಾಡ್ತಾ ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾರೆ. ಓಡಿ ಹೋಗಿ ಅಪ್ಪನನ್ನ ತನ್ನ ತೊಡೆಯ ಮೇಲೆ ಕೂರ್ಸ್ಕೊಂಡವನೆ, ಅಪ್ಪ ಎದ್ದೇಳಿ, ಏನಾಯ್ತು ನಿನ್ಗೆ, ಭಟರೇ ಬನ್ನಿ ಅಂತ ಗಾಬರಿಯಲ್ಲಿ ಕಿರ್ಚ್ಕೊಳ್ತಾನೆ. ಆದ್ರೆ ವೀರೇಂದ್ರ ವರ್ಮ ಅವನನ್ನ ತಡಿತಾ,
ಇಲ್ಲ, ಇನ್ ನಾನು ಬದುಕಲ್ಲ. ಯಾರನ್ ಕರೆದು ಏನೂ ಉಪಯೋಗ ಇಲ್ಲ. ನೋಡು, ಸಾವಿರಾರು ವರ್ಷಗಳಿಂದ ನಮ್ಮ ವಂಶದವರು ಕಾಪಾಡ್ಕೊಂಡು ಬಂದ ಪುಸ್ತಕ ನಿನ್ ಪಾಲಾಗೋ ಸಮಯ ಬಂದಿದೆ. ಇದರಲ್ಲಿ ಜಗತ್ತನ್ನೇ ಗೆಲ್ಲೋ ಮಹಾವೀರನಾಗೋ ರಹಸ್ಯ ಅಡಗಿದೆ. ನೀನು ಮಹಾವೀರನಾಗಿ ಈ ರಾಜ್ಯವನ್ನ, ರಾಜ್ಯದ ಜನತೆಯನ್ನ ಕಾಪಾಡ್ಬೇಕು.
ಅಂತ ಹೇಳ್ತಾ ಅವನ ಕೈಗೆ ಆ ಪುಸ್ತಕವನ್ನು ಕೊಟ್ಟು ಮಹಾರಾಜ ವೀರೇಂದ್ರ ವರ್ಮ ಕೊನೆಯುಸಿರೆಳ್ತಾರೆ. ಧೀರಸೇನ ಒಂದು ಕೈಯಲ್ಲಿ ಆ ಪುಸ್ತಕವನ್ನ ಎದೆಗೆ ಅವುಚಿಕೊಂಡು ಅಪ್ಪನನ್ನು ಗಟ್ಟಿಯಾಗಿ ಹಿಡಿದು ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾನೆ. ನೋಡ್ ನೋಡ್ತಾ ಇಡೀ ಅರಮನೆಯ ರಕ್ಷಾದಳ ಅಲ್ಲಿ ಜಮಾಯಿಸ್ಬಿಡುತ್ತೆ. ಆಗ್ಲೇ ಅವರೆಲ್ಲರನ್ನು ಸರಿಸ್ಕೊಂಡು ವೀರೇಂದ್ರ ವರ್ಮರ ಮಲ ಸಹೋದರರಾದ ಯಜುವೇಂದ್ರ ಮತ್ತೆ ನಾಗೇಂದ್ರ ಬರ್ತಾರೆ. ಅಣ್ಣನ ದೇಹವನ್ನ ನೋಡ್ತಿದ್ದ ಹಾಗೆ ನೆಲದ ಮೇಲೆ ಕುಸಿದು ಗೋಳಾಡೋಕೆ ಶುರು ಮಾಡ್ತಾರೆ. ಆದ್ರೆ ಮರುಕ್ಷಣ ಕೋಪದಲ್ಲಿ ಎದ್ದ ಯಜುವೇಂದ್ರ
ಏಯ್, ಯಾಕೋ ನಮ್ಮ ಅಣ್ಣನ್ ಸಾಯಿಸ್ದೆ?
ಅಂತ ಕಿರ್ಚ್ಕೊಂಡಾಗ ಧೀರಸೇನನಿಗೆ ಆಕಾಶನೇ ಕಳಚಿ ತಲೆ ಮೇಲೆ ಬೀಳೋ ಹಾಗಾಗೋಗುತ್ತೆ. ಮರುಕ್ಷಣ ಅವನು ಗಾಬರಿಯಲ್ಲಿ ನಡುತ್ತಾ
ಇಲ್ಲ ಚಿಕ್ಕಪ್ಪ, ನಾನು ಅಪ್ಪನ ಸಾಯಿಸಿಲ್ಲ, ನನ್ನ ಮಾತನ್ನ ನಂಬಿ.
ಅಂತ ಧೀರಸೇನ ಅಳ್ತಾ ಕೇಳ್ಕೊತಾನೆ. ಆದ್ರೆ ಯಜುವೇಂದ್ರ ಮತ್ತು ನಾಗೇಂದ್ರ ಧೀರಸೇನನ ಮಾತನ್ನ ನಂಬೋ ಸ್ಥಿತಿಯಲ್ಲಿ ಇರೋದಿಲ್ಲ. ಇತ್ತ ಇದನ್ನೆಲ್ಲ ನೋಡ್ತಿದ್ದ ಸೈನಿಕರು, ಕಾವಲುಗಾರರೆಲ್ಲ ಧೀರಸೇನನ ಮೇಲೆ ಧಿಕ್ಕಾರಕ್ಕೆ ಹೋಗಿ ಅವನನ್ನ ಈ ಕೂಡಲೇ ಬಂಧಿಸಿ ಅಂತ ಗುಲೆಬ್ಸೋದಕ್ಕೆ ಶುರು ಮಾಡ್ಬಿಡ್ತಾರೆ. ಕೂಡ್ಲೆ ಯಜುವೇಂದ್ರ ಅಲ್ಲೇ ಇದ್ದ ಆಸ್ಥಾನದ ಮಂತ್ರಿಗಳನ್ನ ಕರೆಸಿ, ಸ್ವಂತ ಸ್ವಂತ ತಂದೆಯನ್ನೇ ಮಗ ಸಾಯಿಸಿದ್ರೆ ಯಾವ ಶಿಕ್ಷೆ ಅಂತ ಕೇಳ್ಬಿಟ್ಟಾಗ
ಜೀವಾವಧಿ ಶಿಕ್ಷೆ
ಅಂತ ತೀರ್ಪು ಹೇಳ್ಬಿಡ್ತಾರೆ. ಧೀರಸೇನ ಎಷ್ಟೇ ಗೋಳಾಡಿದ್ರು ಅವನನ್ನ ಯುವರಾಜ ಆಗಿದ್ದೋನು ಅನ್ನೋದನ್ನು ಗಣನೆಗೆ ತಗೊಳ್ದೆ ಅವನ ಕೈ ಕಾಲಿಗೆಲ್ಲ ಸರಪಳಿಯನ್ನ ಸುತ್ತಿ ಜೈಲಿಗೆ ಹಾಕ್ಬಿಡ್ತಾರೆ. ಇತ್ತ ತಾನೇನು ತಪ್ಪು ಮಾಡದೇ ಇದ್ರು ಸ್ವಂತ ಅಪ್ಪನ್ನೇ ಕೊಂದ ಕ್ರೂರಿ ಅನ್ನೋ ಹಣೆಪಟ್ಟಿ ಕಟ್ಟಿ ಜೈಲಿಗೆ ಹಾಕ್ಬಿಟ್ಟಾಗ ಧೀರಸೇನ ಕುಗ್ಗೋಗ್ತಾನೆ. ಆದ್ರೆ ಸೈನಿಕರು ಅವನನ್ನ ಎಳ್ಕೊಂಡು ಹೋಗುವಾಗ ಅಪ್ಪನ ನೆನಪಾದ್ರೂ ನನ್ ಜೊತೆ ಇರ್ಲಿ ಅಂತ ಅಪ್ಪ ಕೈಯಲ್ಲಿ ಹಿಡ್ಕೊಂಡಿದ್ದ ಪುಸ್ತಕವನ್ನ ಬಚ್ಚಿಟ್ಕೊಂಡಿರ್ತಾನೆ. ಹೋಗ್ತಾ ಹೋಗ್ತಾ ಜೈಲಿನಲ್ಲಿ ಅವನ ಸ್ಥಿತಿ ಇನ್ನು ಹದಗೆಟ್ಟೋಗುತ್ತೆ. ಮುಂಚೆ ಅವನು ಅಂದ್ರೆ ಮರ್ಯಾದೆ ಕೊಡ್ತಿದ್ದ ಸಿಬ್ಬಂದಿಗಳು ಥೋ ಅಪ್ಪನ್ನೇ ಸಾಯಿಸ್ತೋನು ಇವನಿಗೇನ್ ಮರ್ಯಾದೆ ಅಂತ ಅವಮಾನಿಸ್ತಾ ಇರ್ತಾರೆ. ಇನ್ನು ಜೊತೆಗಿದ್ದ ಬೇರೆ ಖೈದಿಗಳು ಕೂಡ ಮಹಾರಾಜರನ್ನೇ ಸಾಯಿಸಿದ್ಯಲ್ಲೋ ಪಾಪಿ ಅಂತ ಹಿಡಿ ಹಿಡಿ ಶಾಪ ಹಾಕ್ತಾ ಇನ್ನಿಲ್ಲದ ಹಿಂಸೆ ಕೊಡ್ತಿರ್ತಾರೆ. ಇತ್ತ ಧೀರಸೇನನನ್ನ ಸೆರೆಮನೆಗೆ ಹಾಕಿದ್ದ ಸ್ವಲ್ಪ ದಿನದಲ್ಲೇ ಧೀರಸೇನನ ಮಲ ಚಿಕ್ಕಪ್ಪನ ಮಕ್ಕಳಾದ ದೇವದತ್ತ ಮತ್ತು ರಾಜದತ್ತ ತಾವೇ ಯುವರಾಜರು ಅಂತ ಸ್ವೇಚ್ಛಾಚಾರದಿಂದ ಎಲ್ಲೆಡೆ ಮೆರೆತಿರ್ತಾರೆ. ಧೀರಸೇನನ ಸಾಧನೆಯಲ್ಲಿ ಸಾಸಿವೆ ಕಾಡಿಗೂ ಸಮನಿಲ್ಲದ ಅವರು ದೈವಿಕ ಮಾತುಗಳನ್ನ ತಗೊಂಡು ಪರಾಕ್ರಮಿಗಳಾಗ್ಬಿಟ್ಟಿರ್ತಾರೆ. ಅವತ್ತೊಂದಿನ ರಾಜದತ್ತ ತನ್ನ ಸೈನ್ಯದ ಜೊತೆಗೆ ಸಪ್ತ ಸಿಂಧು ಆಶ್ರಮಕ್ಕೆ ಹೋದವನೇ ದೇವಸೇನಳನ್ನ ಬಂಧಿಸಿ ಕಾಳಿ ಬೆಟ್ಟದ ಸೆರೆಮನೆಯಲ್ಲಿ ಕಟ್ಟಿ ಹಾಕ್ಬಿಡ್ತಾರೆ. ಆದ್ರೆ ಯಾವಾಗ ಅವರೊಟ್ಟಿಗೆ ಮಾರ ಅನ್ನೋ ಸೈನಿಕ ಅಸಭ್ಯವಾಗಿ ನಡ್ಕೊಳ್ಳೋಕೆ ಶುರು ಮಾಡ್ತಾನೋ ಆಗ ದೇವಸೇನ ಜೋರಾಗಿ ಕಿರ್ಚಾಡ್ತಾ
ನನ್ನಣ್ಣ ಧೀರಸೇನ ಬಂದು ನಿನ್ನನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತಾನೆ, ಹುಷಾರ್.
ಅಂತ ಆವಾಜ್ ಆಗ್ತಾಳೆ. ಆಗ್ಲೇ ಜೋರಾಗಿ ನಗ್ತಾ ರಾಜದತ್ತ ಅಲ್ಲಿಗೆ ಪ್ರವೇಶವಾದವನೇ ಅವಳ ಜುಟ್ಟನ್ನ ಗಟ್ಟಿಯಾಗಿ ಹಿಡಿದು,
ಏನು ನಿನ್ನಣ್ಣ ಬಂದು ನಿನ್ನ ಕಾಪಾಡ್ತಾನ? ಆ ಬೊಗಳೆ ವೀರ ಸ್ವಂತ ತಂದೆಯನ್ನೇ ಸಾಯಿಸಿ ಈಗ ಸೆರೆಮನೆಯಲ್ಲಿ ಕೈದಿಯಾಗಿ ಕುಳಿತಿದ್ದಾನೆ. ಅವನ್ ನಿಜವಾದ ಗಂಡ್ಸೆ ಆದ್ರೆ ನಿನ್ನ ಬಿಡಿಸ್ಕೊಂಡು ಹೋಗ್ತಾನೆ, ಇಲ್ಲ ಅಂದ್ರೆ
ಅಂತ ಅದೊಂದು ನೀಚ ವಿಷಯದ ಬಗ್ಗೆ ಹೇಳ್ಬಿಟ್ಟಾಗ ದೇವಸೇನ ಭಯದಲ್ಲಿ ತತ್ತರಿಸಿ ಹೋಗ್ತಾಳೆ. ಆ ಮಾತುಗಳನ್ನ ನಂಬೋಕಾಗದೆ ಮರುಕ್ಷಣ ದೇವಸೇನ ಏನ್ ಹೇಳಿದ್ಲು ಅದನ್ನ ಕೇಳಿ ರಾಜದತ್ತ ಸ್ತಬ್ಧನಾಗೋದ್ರೆ ಅಲ್ಲಿದ್ದ ಸೈನಿಕರೆಲ್ಲ ಗಾಬರಿಯಾಗ್ಬಿಡ್ತಾರೆ. ದೇವಸೇನನಿಂದ ಆ ಮಾತನ್ನ ನಿರೀಕ್ಷೆ ಮಾಡದಿದ್ದ ರಾಜದತ್ತನ ಪಿತ್ತ ನೆತ್ತಿಗೇರಿ ಅವಳನ್ನ ಕತ್ತಲೆ ಕೋಣೆಗೆ ಹಾಕೋಕೆ ಆಜ್ಞೆ ಮಾಡ್ಬಿಟ್ಟಿರ್ತಾನೆ. ಇದ್ಯಾವುದರ ಅರಿವಿಲ್ಲದ ಧೀರಸೇನ ಸೆರೆಮನೆಯಲ್ಲಿ ಚಿತ್ರಹಿಂಸೆಗಳನ್ನ ಅನುಭವಿಸ್ತಾ ಇರ್ತಾನೆ. ಸಮಯ ಕಳಿತಿದ್ದ ಹಾಗೆ ಎಲ್ಲ ಹೆಣ್ಣು ಮಕ್ಕಳು ಬಯಸು ಸುರಸುಂದರನಾಗಿದ್ದ ಅವನು ಬಡಕಲು ಶರೀರದವನಾಗೋಗ್ತಾನೆ. ಇದೆಲ್ಲದರ ಮಧ್ಯ ಧೀರಸೇನ ಸುಮಾರು ಬಾರಿ ಅವನ ತಂದೆ ಸಾಯೋಕೆ ಮುಂಚೆ ಕೈಯಲ್ಲಿ ಇಟ್ಕೊಂಡಿದ್ದ ಪುಸ್ತಕವನ್ನ ಓದೋಕೆ ಪ್ರಯತ್ನ ಪಟ್ಟರು ಅದರಲ್ಲಿ ಅಂತದ್ ಏನ್ ವಿಶೇಷ ಇತ್ತು ಅನ್ನೋದು ಅವನಿಗೆ ಗೊತ್ತಾಗೋದಿಲ್ಲ
ಇದರಲ್ಲಿ ಮಹಾನ್ ವೀರನಾಗೋ ರಹಸ್ಯ ಇದೆ ಅಂದಿದ್ರಿ, ಆದ್ರೆ ಯಾವ ರಹಸ್ಯನೂ ನಂಗೆ ಗೊತ್ತಾಗ್ತಿಲ್ಲ. ನಾನೀಗ ಏನ್ ಮಾಡ್ಲಿ?
ಅಂತ ಆ ಪುಸ್ತಕವನ್ನ ಗಟ್ಟಿಯಾಗಿ ಹಿಡಿದು ಅಳ್ತಾನೆ. ಇತ್ತ ಹೆತ್ತ ತಂದೆಯನ್ನ ಕಳ್ಕೊಂಡು ಅನಾಥನಾಗಿ ತಾನು ಮಹಾರಾಜನಾಗ್ಬೇಕಿದ್ದ ಸಾಮ್ರಾಜ್ಯದಲ್ಲೇ ಸೆರೆಯಾಳಾಗಿ ಚಿತ್ರಹಿಂಸೆ ಅನುಭವಿಸ್ತಿದ್ರು ಸಾಲ್ದು ಅಂತ ಒಂದು ದಿನ ಅವನ ಕೈ ಕಾಲುಗಳಿಗೆ ಸರಪಳಿಯನ್ನ ಹಾಕಿ ಅವನನ್ನ ತರಬೇತಿ ಮೈದಾನಕ್ಕೆ ಕರ್ಕೊಂಡು ಹೋಗಿ ಇಂದಿನಿಂದ ನೀನು ಯುದ್ಧ ಖೈದಿ ಅಂತ ಘೋಷಿಸಿ ಬಿಡ್ತಾರೆ. ಈ ಪದ ಕೇಳ್ತಿದ್ದ ಹಾಗೆ ಧೀರಸೇನನ ಎದೆ ಒಡೆದೋಗುತ್ತೆ. ಯುದ್ಧ ಖೈದಿ ಅಂದ್ರೆ ಯುದ್ಧಕ್ಕೆ ತಾಲೀಮನ್ನ ಮಾಡ್ತಿರೋ ಕಲಿತ ಪಟ್ಟುಗಳನ್ನ ಪ್ರಯೋಗಿಸೋದಕ್ಕೆ ನಿಯೋಜಿಸಲ್ಪಟ್ಟ ನಿರುಪಯೋಗಿ ಖೈದಿಗಳು. ಯುದ್ಧಕ್ಕೆ ಅಭ್ಯಾಸ ಮಾಡ್ತಿರೋ ಸೈನಿಕರು ಕೊಡೋ ಏಟುಗಳಿಗೆ ಇವರು ಹೊಡೆತ ತಿನ್ಬೇಕೆ ಹೊರತು ಎದುರೇಟು ಕೊಡೋ ಹಾಗಿರ್ಲಿಲ್ಲ. ಅದಕ್ಕಾಗಿ ಅವರ ಕೈ ಕಾಲುಗಳನ್ನ ಸರಪಳಿಯಿಂದ ಕಟ್ಬಿಟ್ಟಿರ್ತಾರೆ. ಆದ್ರೆ ಆ ಏಟುಗಳಿಂದ ತಪ್ಪಿಸ್ಕೊಳ್ಳೋ ಅವಕಾಶ ಮಾತ್ರ ಇರುತ್ತೆ. ಆದ್ರೆ ಕೈ ಕಾಲೆಲ್ಲ ಕಟ್ಟಿದ್ದಾಗ ಆ ಅವಕಾಶನು ಕಮ್ಮಿ ಆಗ್ತಿರುತ್ತೆ. ಇನ್ನು ಕ್ರೂರವಾದ ವಿಷಯ ಏನಂದ್ರೆ ಹೀಗೆ ಏಟು ತಿಂದ ಖೈದಿಗಳಿಗೆ ಯಾವುದೇ ಚಿಕಿತ್ಸೆ ಇರ್ತಿರ್ಲಿಲ್ಲ. ಅಕಸ್ಮಾತ್ ಸತ್ರೆ ಅವರ ದೇಹವನ್ನ ಊರಾಚೆಗಿನ ಕೊಳಚೆ ಗುಂಡಿಗೆ ಎಸೆದು ಬರ್ತಿರ್ತಾರೆ. ತನ್ನ ರಾಜ್ಯದಲ್ಲಿ ಯುದ್ಧ ಖೈದಿಗಳಿದ್ದಾರೆ ಅನ್ನೋದು ಗೊತ್ತಿದ್ರು ಈಗ ತಾನೇ ಒಬ್ಬ ಯುದ್ಧ ಖೈದಿ ಆಗ್ತಿದ್ದೀನಿ ಅಂತ ತಿಳಿದ ಧೀರಸೇನನ ಕಾಲ ಕೆಳಗಿನ ನೆಲ ಕುಸಿದೋದಾಗುತ್ತೆ. ನೋಡ್ ನೋಡ್ತಾನೆ ಯುದ್ಧ ಸೈನಿಕ ಧೀರಸೇನನ್ನ ಆಯ್ಕೆ ಮಾಡಿಕೊಂಡು ಅವನನ್ನ ಹೀನ ಮಾನವಾಗಿ ಹೊಡೆಯೋದಕ್ಕೆ ಶುರು ಮಾಡಿಬಿಡ್ತಾನೆ. ಹೀಗೆ ದಿನಗಳು ಕಳೀತಾ ಇದ್ದ ಹಾಗೆ ಪ್ರತಿದಿನ ಯುದ್ಧ ಖೈದಿಯಾಗಿ ಹೋಗಿ ಹೋಗಿ ಧೀರಸೇನ ಸಂಪೂರ್ಣ ಕುಗ್ಗಿ ಹೋಗ್ತಾನೆ. ಅವನ ಮೈಯಲ್ಲಿ ಆದ ಗಾಯಗಳಿಗೆ ಚಿಕಿತ್ಸೆಯೂ ಸಿಗದೆ ನೋವಲ್ಲಿ ನರಳ್ತಾನೆ. ಆದ್ರೆ ಈ ಶಿಕ್ಷೆಯಿಂದ ಮಾತ್ರ ಅವನಿಗೆ ತಪ್ಪಿಸ್ಕೊಳ್ಳೋಕೆ ಆಗುದಿಲ್ಲ. ಹೀಗೆ ನಡೀತಿರ್ಬೇಕಾದ್ರೆ ಒಂದಿನ ತರಬೇತಿ ಮೈದಾನಕ್ಕೆ ಅವನ ಮಲ ಚಿಕ್ಕಪ್ಪ ನಾಗೇಂದ್ರನ ಮಗ ದೇವದತ್ತ ಪ್ರವೇಶಿಸ್ತಾನೆ. ಮೈಯೆಲ್ಲ ರಕ್ತ ಸೋರಿಸ್ಕೊಂಡು ಇನ್ನೇನು ಸಾಯೋ ರೀತಿ ಕಾಣಿಸ್ತಿದ್ದ ಧೀರಸೇನನನ್ನ ನೋಡಿದ ದೇವದತ್ತ ವ್ಯಂಗ್ಯವಾಗಿ,
ಏನೋ ಧೀರ, ನಾನೇ ಮಹಾನ್ ಸಾಮ್ರಾಟ ಅಂತ ಬೀಗ್ತಿದ್ದೆ, ಆದ್ರೆ ಈಗ ನೀನು ಹೇಡಿಯಂತೆ ಸೆರೆಮನೆಯಲ್ಲಿ ಗುಲಾಮನಾಗಿದ್ಯಲ್ಲೋ. ನನ್ನ ದಾಸಿಯ ಬಳೆಯನ್ನ ತೊಟ್ಕೊಳ್ಳೋ, ನೀನು ಅಷ್ಟಕ್ಕೆ ಲಾಯಕು
ಅಂತ ಅವನ ದಾಸ್ಯ ಕೈಬಳೆಯನ್ನ ಧೀರಸೇನನ ಮುಖದ ಮೇಲೆ ಎಸೆದ್ ಬಿಡ್ತಾನೆ. ಇದನ್ನು ನೋಡಿ ಅಲ್ಲಿದ್ದವರೆಲ್ಲ ಜೋರಾಗಿ ನಗುದಕ್ಕೆ ಶುರು ಮಾಡ್ತಾರೆ. ಇಷ್ಟು ದಿನ ಅವರು ಕೊಟ್ಟಿದ್ದ ಪ್ರತಿ ನೋವನ್ನು ಸಹಿಸಿಕೊಂಡಿದ್ದ ಧೀರನಿಗೆ ಈಗ ಅವನ ಕೋಪದ ಕಟ್ಟೆ ಒಡೆದೋಗುತ್ತೆ
ನಮ್ಮಪ್ಪ ಹಾಕ್ತಿದ್ದಿದ್ ಭಿಕ್ಷೆ ತಿನ್ಕೊಂಡು ಬಿದ್ದಿರೋ ನೀನು, ನಿನಗ್ ಕತ್ತಿ ವರ್ಷ ಕಲ್ಸಿದ್ ನನಗೆ ನಿನ್ ಶಕ್ತಿ ಸಾಮರ್ಥ್ಯಗಳ ಅಸ್ಲಿಯತ್ತು ತಿಳಿದಿಲ್ವೇನೋ? ದಾಸಿಯರ ದಾಸನಾಗಿರೋ ನೀನು ನನ್ ಬಗ್ಗೆ ಮಾತಾಡೋ ಹಾಗಾದ್ಯಾ?
ಅಂತ ಕೋಪದಲ್ಲಿ ಹೇಳ್ಬಿಟ್ಟಾಗ ಇಡೀ ಮೈದಾನವೇ ನಿಶಬ್ದವಾಗೋಯ್ತು. ಎಲ್ಲರೆದುರಿಗೂ ತನಗೆ ಅವಮಾನ ಆಗೋ ಹಾಗೆ ಮಾತಾಡ್ಬಿಟ್ಟಾಗ ದೇವದತ್ತ ಕೋಪದಲ್ಲಿ ಕೆಂಡದಂತಾಗೋದ ಮರುಕ್ಷಣನೇ.
ಏಯ್, ನೀನು ಗಂಡ್ಸು ಅನ್ನೋದು ನಿಜಾನೇ, ಆದ್ರೆ ನಾನ್ ಹೇಳೋ ಸವಾಲ್ನ ಸ್ವೀಕರಿಸು, ಗೆಲ್ಲು. ಗೆದ್ರೆ ಕಾಳಿ ಬೆಟ್ಟದ ಕಾರಾಗೃಹದಲ್ಲಿ ನಮ್ಮ ವಶದಲ್ಲಿರೋ ನಿನ್ನ ತಂಗಿಯನ್ನ ಜೀವಂತವಾಗಿರೋಕೆ ಬಿಡ್ತೀವಿ. ಅಕಸ್ಮಾತ್ ನೀನೇನಾದ್ರೂ ಸೋತ್ಯೋ, ಅವಳ ಸ್ಥಿತಿ ಏನಾಗುತ್ತೆ ಅನ್ನೋದನ್ನ ನೀನು ಕನ್ಸಲು ಊಹಿಸೋಕು ಸಾಧ್ಯವಾಗೋದಿಲ್ಲ
ಅಂತ ದೇವದತ್ತ ಕೋಪದಲ್ಲಿ ಹೇಳ್ಬಿಟ್ಟಾಗ ಧೀರಸೇನನಿಗೆ ಆಕಾಶವೇ ಕಳಚಿ ಅವನ ತಲೆ ಮೇಲೆ ಬೀಳ್ತಿರೋ ಹಾಗನ್ಸುತ್ತೆ. ತನ್ನ ತಂಗಿಯಾದ್ರೂ ಸುರಕ್ಷಿತವಾಗಿದ್ದಾಳೆ ಅಂದ್ಕೊಂಡಿದ್ದ ಧೀರನಿಗೆ ಈಗ ದೇವದತ್ತನ ಮಾತುಗಳನ್ನು ಕೇಳಿ ಸಿಡಿ ಮಧ್ಯೆ ಸಿಡಿದ ಹಾಗಾಗುತ್ತೆ. ಅವನು ಹಿಂದು ಮುಂದು ಯೋಚಿಸದೆ ಅದೇನ್ ಸವಾಲಾದ್ರೂ ನಾನು ಗೆಲ್ತೀನಿ ಅಂತ ಆ ಸವಾಲಿಗೆ ಒಪ್ಕೊಂಡ್ಬಿಡ್ತಾನೆ. ಆಗ ದೇವದತ್ತ ವಿಕೃತವಾಗಿ ನಗ್ತಾ,
ಆ ಸವಾಲು ಏನ್ ಗೊತ್ತಾ? ಸಾವಿನ ಸ್ಪರ್ಧೆ.
ಈ ಮಾತನ್ನ ಕೇಳಿದಾಗ ಧೀರಸೇನನ ಕಾಲ ಕೆಳಗಿನ ನೆಲವೇ ಕುಸಿದು ಹೋದಂಗಾಗುತ್ತೆ. ಆಗ್ಲೇ ತರಬೇತಿ ಮೈದಾನದ ತುಂಬಾ ಗುಸುಗುಸು ಶುರುವಾಗುತ್ತೆ.
ಸಾವಿನ ಸ್ಪರ್ಧೆಯನ್ನ ಗೆದ್ದು ಬದುಕ್ ಬಂದೋನ್ ಉದಾಹರಣೆ ಇಡೀ ಇತಿಹಾಸದಲ್ಲೇ ಇಲ್ಲ.
ಅಯ್ಯೋ, ಅದು ಸಾವಿನ ಸ್ಪರ್ಧೆ ಅಲ್ಲ, ಅದೇ ಸಾವು. ಧೀರಸೇನ ಈ ಬಾರಿ ಬಲಿಯಾಗೋದು ಖಂಡಿತ.
ಥು, ಈ ಇವನಿಂದ ಅಲ್ಲಿ ಅವನ್ ತಂಗಿ ದೇವಸೇನ ಮಾನ ಮೂರಾ ಬಟ್ಟೆ ಆಗುತ್ತೆ ನೋಡ್ತಿರು
ಅಂತ ಅಲ್ಲಿದ್ದ ಖೈದಿಗಳೆಲ್ಲ ತಮ್ಮ ತಮ್ಮಲ್ಲೇ ಆಶ್ಚರ್ಯದಲ್ಲಿ ಮಾತಾಡ್ಕೊಳ್ಳೋಕೆ ಶುರು ಮಾಡ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡ ಧೀರಸೇನ ಈಗೇನ್ ಮಾಡೋದು ಅಂತ ಒದ್ದಾಡ್ತಿದ್ದಾಗ್ಲೇ ಅವನ ಬಳಿ ಸೈನಿಕರು ಬಂದವರೇ ಧೀರಸೇನನ್ನ ಎಳ್ಕೊಂಡು ಅವನನ್ನ ಸೆರೆಮನೆಗೆ ದಬ್ಬಿ ಬೀಗ ಜಡಿದ್ ಬಿಡ್ತಾರೆ. ದೇವದತ್ತ ಹೇಳಿದ ಪ್ರತಿಯೊಂದು ಪದಗಳು ಧೀರಸೇನನ ಕಿವಿಯಲ್ಲಿ ಪ್ರತಿಧ್ವನಿಸೋಕೆ ಶುರುವಾಗುತ್ತೆ. ಆಗ ಅವನು ತನ್ನ ಹಣೆಯನ್ನ ಚಚ್ಚಿಕೊಳ್ತಾ
ಅಯ್ಯೋ ದೇವ್ರೆ, ಮೊದ್ಲೇ ಶಕ್ತಿ ಇಲ್ದೆ ಕೂಗ್ ಹೋಗಿರೋ ನಾನು ಈ ಸವಾಲ್ನಲ್ಲಿ ಗೆದ್ದು ಹೇಗ್ ನನ್ ತಂಗಿನ ಕಾಪಾಡ್ಲಿ? ನಾನೆಂತ ಗಂಡ್ಸು, ಅಯ್ಯೋ
ಅಂತ ಹೇಳ್ಕೊಂಡು ಧೀರಸೇನ ಜೋರಾಗಿ ಕಿರ್ಚ್ಕೋತಾನೆ. ಅವನಿಗೆ ತನ್ ಮೇಲೆ ಅಸಹ್ಯ ಮೂಡುತ್ತೆ. ಕೂಡ್ಲೆ ವೀರೇಂದ್ರರು ಕೊಟ್ಟಿದ್ದ ಪುಸ್ತಕ ಅವನ ಮುಂದೆ ಅಚಾನಕ್ಕಾಗಿ ಬೀಳುತ್ತೆ. ಇದರಿಂದ ನೀನು ಮಹಾವೀರನಾಗ್ತೀಯ ಅಂತ ಅಪ್ಪ ಹೇಳಿದ ಮಾತು ಅವನ ಕಿವಿಯಲ್ಲಿ ಪ್ರತಿಧ್ವನಿಸುತ್ತೆ. ಮರುಕ್ಷಣ ಅವನು ಕೋಪದಲ್ಲಿ ಹಲ್ಲನ್ನ ಮಸೀತಾ ಆ ಪುಸ್ತಕವನ್ನ ಹರಿದು ಚೂರ್ಚೂರ್ ಮಾಡಿ ಬಿಸಾಕ್ಬಿಡ್ತಾನೆ. ಆದ್ರೆ ಮರುಕ್ಷಣ ವಾತಾವರಣದಲ್ಲಿ ಬದಲಾವಣೆ ಆಗುತ್ತೆ. ನಿಧಾನವಾಗಿ ಗಾಳಿ ಜೋರಾಗಿ ಬಿರುಗಾಳಿಗೆ ಎದ್ದೇಳುತ್ತೆ. ಹುಣ್ಣಿಮೆ ಚಂದ್ರ ಕೆಂಪು ಬಣ್ಣಕ್ಕೆ ತಿರುಗಿ ರಕ್ತ ಕಾರೋ ರೀತಿ ಆಗ್ಬಿಡುತ್ತೆ. ಆಕಾಶದಲ್ಲಿ ಮೂಡಿದ್ದ ಒಂದು ಭಯಾನಕ ಸಿಡಿಲಿನ ಮಿಂಚು ಸೀದಾ ಆ ಕತ್ತಲ ಕೋಣೆಯ ಕಿಟಕಿಯಿಂದ ಧೀರಸೇನ ಚೂರ್ ಮಾಡಿ ಬಿಸಾಡಿದ್ದ ಪುಸ್ತಕಕ್ಕೆ ಬಡಿಯುತ್ತೆ.
ಮರುಕ್ಷಣವೇ ಆ ಪುಸ್ತಕಕ್ಕೆ ಬೆಂಕಿ ಹೊತ್ಕೊಂಡು ಜೋರಾಗಿ ಉರಿಯೋಕೆ ಶುರುವಾಗುತ್ತೆ. ಧೀರಸೇನನ್ಗೆ ಇದೇನ್ ನಡೀತಿದೆ ಅನ್ನೋದೇ ಅರ್ಥವಾಗುದಿಲ್ಲ. ಆಗ್ಲೇ ಆ ಬೆಂಕಿಯಿಂದ ಒಂದು ಬಿಳಿ ನೆರಳಿನ ಆತ್ಮ ಹೊರಗೆ ಬರುತ್ತೆ. ಧೀರ ಗಾಬರಿಯಲ್ಲಿ ಹಿಂದಕ್ಕೆ ಹೋಗ್ತಿದ್ದಾಗ್ಲೇ ಆ ನೆರಳಿನ ಆತ್ಮದ ಮುಖ ಸ್ಪಷ್ಟವಾಗುತ್ತೆ. ಅದನ್ನ ನೋಡ್ತಿದ್ದ ಹಾಗೆ ಧೀರಸೇನ ತತ್ತರಿಸೋಗ್ತಾನೆ. ಅವನಿಗೆ ತನ್ನ ಕಣ್ಣನ್ನೇ ತಾನೇ ನಂಬೋದಕ್ಕೆ ಆಗದೆ ಕುಸಿದು ಬಿದ್ದೇ ಹೋಗ್ತಾನೆ. ಹಾಗಾದ್ರೆ ಆತ್ಮದ ರೂಪದಲ್ಲಿ ಧೀರಸೇನನ ಎದುರು ಪ್ರತ್ಯಕ್ಷ ಆಗಿದ್ದು ಯಾರು? ಸಾಯೋ ಹೊತ್ತಲ್ಲಿ ಮಹಾರಾಜ ವೀರೇಂದ್ರ ವರ್ಮರ ಕೈಯಲ್ಲಿದ್ದ ಪುಸ್ತಕದ ಮರ್ಮ ಆದ್ರೂ ಏನು? ಈಗ ಸಾವಿನ ಸ್ಪರ್ಧೆಯಲ್ಲಿ ಗೆದ್ದು ತನ್ನ ತಂಗಿಯನ್ನು ಕಾಪಾಡ್ತಾನ ಧೀರಸೇನ, ಅಥವಾ ಸ್ಪರ್ಧೆಯಲ್ಲಿ ಸೋತು ದೇವಸೇನನಿಗೆ ನಡೆಯೋ ಅನಾಚಾರಗಳಿಗೆ ಕಾರಣವಾಗ್ತಾನ? ಮುಖ್ಯವಾಗಿ ವೀರೇಂದ್ರ ವರ್ಮರ ಸಾವಿನ ಹಿಂದೆ ಇರೋ ಭಯಾನಕ ರಹಸ್ಯ ಏನು? ಇನ್ಯಾಕ್ ತಡ, ಈ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೊಳ್ಳೋದಕ್ಕೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅನ್ಬಿಲಿಯಬಲ್ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇರೋ mahakathe ಕೇವಲ ನಿಮಗಾಗಿ.